Hi hello ನಮಸ್ಕಾರ ಎಲ್ಲರಿಗೂ, welcome back to my channel. Time ಬಂದು ಹನ್ನೆರಡು ನಲ್ವತ್ತೈದು ಆಗೈತೆ ನೋಡಿರಿ. ಸಿದ್ದುನ ಸ್ಕೂಲಿಂದ ಕರ್ಕೊಂಡು ಬಂದೆ. ಆಗಲೇ ಟೈಮ್ ಹನ್ನೊಂದು ಸಾರಿ ಹನ್ನೆರಡು ನಲ್ವತ್ತೈದು ಆಗಕ್ಕೆ ಬಂದೈತಿ. ಹನ್ನೆರಡುವರೆಗೆ ಪೇಪರ್ ಬಿಡ್ತೈತಿ. ಸ್ವಲ್ಪ ಲೇಟಾಗೇ ಹೋಗಿದ್ದೆ, ಯಾಕಂದರೆ ರಶ್ಶು ಅಂದ್ರೆ ರಶ್ ಇರ್ತೈತೆ ರೀ ಅಲ್ಲಿ, ಹೀಗಾಗಿ. ಸೊ ಇವತ್ತಿತ್ತು ಇಂಗ್ಲೀಷ್ ಪೇಪರು. ಹೆಂಗೆ ಮಾಡಿ ಬಂದೆ ಅಪ್ಪಾಜಿ ಇಂಗ್ಲೀಷ್ ಪೇಪರ್? ಹೆಂಗೆ
ಚಲೋ
ಚೆನ್ನಾಗೈತಿ? ಎಲ್ಲ ಚೆನ್ನಾಗೈತಿ ಚೆನ್ನಾಗೈತಿ ಅಂತಾನ್ರಿ ಒಟ್ಟು. ಡ್ರೆಸ್ ಚೇಂಜ್ ಮಾಡ್ಕೊಂಬಾ. ಸೊ ಬೆಳಗ್ಗೆಲ್ಲ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಅಂತ ಇಡ್ಲಿ ಮಾಡಿದ್ದೆ. ಸೊ ಹೀಗಾಗಿ ಎಲ್ಲರದು ತಿಂಡಿ ಮತ್ತು ಟಿಫಿನ್ ಕಟ್ಕೊಂಡು ಹೋಗೋದು ಎಲ್ಲ ಅದು ಮುಗಿದಿತ್ತು. ಸೊ ನಾನು ಇವಾಗ ಕ್ಲಾಸಿಂದ ಬಂದು ಇಡ್ಲಿ ತಿಂದು ಸ್ವಲ್ಪ ಹೊತ್ತು ಎಡಿಟಿಂಗು ಅದು ಮಾಡೋದಿತ್ತಲ್ಲ ನಂದು ವಿಡಿಯೋ ಅದನ್ನೆಲ್ಲ ಮಾಡಿಕೊಂಡು ಮತ್ತು ಕರ್ಕೊಂಬರೋ ಟೈಮ್ ಆಗೇ ಬಿಡ್ತೈತೆ ಹಂಗೆ. ಸೊ ಎರಡುವರೆಗೆ ಅಂದರೆ ಭಾಳಷ್ಟು ಟೈಮ್ ಸಿಗುತ್ತೆ, ಆರಾಮಾಗಿ ನನ್ನ ಕೆಲಸನ ಮಾಡ್ಕೋಬೋದು. ಹನ್ನೆರಡುವರೆಗೆ ಅಂತಂದ್ರೆ ಸ್ವಲ್ಪ ಗಡ್ಬಡಕತ್ತಿ ಹೋಗಿ ಮತ್ತೆ ಅವ್ನು ಕರ್ಕೊಂಬಂದೆ ನೋಡಿರಿ. ಕರ್ಕೊಂಬಂದು ಇವಾಗ ಸಿದ್ದನು ಊಟ ಮಾಡ್ತಾನೆ. ಟೈ ತಕೋ ತೆಗಿ ಬರವಲ್ದ. ಓಕೆ ತಡಿ. ಐತಲ್ಲ ಪೇಪರ್ ಲಿಟ್ರೇಚರು ಮತ್ತು ಗ್ರಾಮರ್. ಸ್ವಲ್ಪ ಗ್ರಾಮರ್ನಾಗ ಒಂದು ಸ್ವಲ್ಪ ಟೈಮ್ ತೊಗೊಂಡೆ ಅಂತಂದು ಹೇಳಾಕತ್ತಿದ್ದ. ಗೊತ್ತಿಲ್ಲ ಹೆಂಗೆ ಹೆಂಗೆ ಬರ್ದಾರೆ. ನಾನು ಅಷ್ಟೇ ಅಷ್ಟೊಂದು ಏನದು ಇದನ್ನು ಮಾಡಿ ಹೇಳಂಗಿಲ್ಲ, ಅಷ್ಟೇ ಬರ್ಬೇಕು ಮಾರ್ಕ್ಸ್ ಇಷ್ಟ ಬರ್ಬೇಕು ಅಂತಂದು ಹೇಳಿ ಮಾಡ್ತಾನೆ. ಚಲೋ ಮಾಡ್ತಾನೆ ಅವನು, ಯಾವಾಗಿದ್ರೂ ಮಸ್ತ್ ಮಾಡ್ತಾನೆ ರಿಸಲ್ಟ್ ಮಾತ್ರ. ಹೀಗಾಗಿ ನಾನು ಏನೂ ತಲೆ ಕೆಡಿಸ್ಕೊಳಂಗಿಲ್ಲ. ಇನ್ನು ನಾಳೆ ಇನ್ನು ನಾಳೆಲ್ಲ ನಾಳೆ ಸ್ಟಡಿ ಲೀವು, ನಾಡ್ದು ಸೈನ್ಸ್ ಪೇಪರ್. ಇನ್ನು ಸೈನ್ಸ್ ಪೇಪರ್ ಲಾಸ್ಟ್ ಒಂದು ಉಳೀತು ನೋಡ್ರಿ, ಅದು ಒಂದೆಲ್ಲ ಇನ್ನು ರಿವಿಷನ್ ಮಾಡ್ಕೋತಾನೆ ಇವತ್ತು ನಾಳೆನ ಎರಡು ದಿನ ಒಂದಿನ ಅಷ್ಟೇ. ಈ ಮ್ಯಾಥ್ಸಿಗೆ ಮತ್ತು ಇಂಗ್ಲೀಷಿಗೆ ಅಂದ್ರೆ ನಾಲ್ಕು ನಾಲ್ಕು ದಿನ ರಜೆ ಆಯ್ತಲ್ಲ, ಹೀಗಾಗಿ ಆರಾಮ ಓದೋಕೆ ಟೈಮ್ ಸಿಕ್ಕಿತ್ತು. ಇವತ್ತು ಮಧ್ಯಾಹ್ನ ಒಂದು ಸ್ವಲ್ಪ ಇನ್ನು ಮತ್ತು ಸೈನ್ಸ್ ರಿವಿಷನ್ ಮಾಡಿಸ್ಬೇಕು. ನಾಳೆ ಒಂದು ದಿನ ಆತಂದ್ರೆ ಫೋರ್ತ್ ಸ್ಟ್ಯಾಂಡರ್ಡ್ ಕಂಪ್ಲೀಟ್ ಆದಂಗೆ ಆಗತ್ತೆ ನೋಡ್ರಿ. ಇನ್ನು ಮತ್ತೆ ಏಪ್ರಿಲ್ದಾಗ ಫಿಫ್ತಿಗೆ ಹೋಗ್ತಾನೆ ನಮ್ಮ ಸಿದ್ದು. ಮತ್ತು ಇನ್ನು ಈಗ ಎಕ್ಸಾಮ್ ಮುಗಿದ ತಕ್ಷಣ ಹೆಂಗೆ ಅಂತಂದ್ರೆ ರಜೆ ಕೊಡ್ತಾರೆ ಒಂದು ಎಂಟು ದಿನ. ಅವಾಗ ಬುಕ್ಸು ಯೂನಿಫಾರ್ಮು ಮತ್ತು ಅದು ಇದು ಅಂತ ಇದ್ದೇ ಇರ್ತಾವಲ್ಲ ರೀ. ಸೊ ಎಂಟು ದಿನದೊಳಗೆ ಅಷ್ಟು ಅಷ್ಟೆಲ್ಲ ಮಾಡಿಕೊಂಡು ಮತ್ತು ಏಪ್ರಿಲ್ ಇನ್ನೂ ಏನು ಡೇಟ್ ಹೇಳಿಲ್ಲ ಯಾವಾಗ ಸ್ಕೂಲ್ ಚಾಲು ಆಗ್ತೈತಿ ಅಂತ, ನೋಡ್ಬೇಕು ಏಪ್ರಿಲ್ದಾಗ ಯಾವಾಗ ಆಗ್ತೈತಿ ಅಂತ. ಫುಲ್ ಒಂದು ಮಂತ್ ಅಂತೂ ಸ್ಕೂಲ್ ಇರ್ತೈತಿ. ಫಿಫ್ತ್ ಸ್ಟ್ಯಾಂಡರ್ಡಿಗೆ ಹೊಂಟ ನೋಡ್ರಿ ನಮ್ಮ ಸಿದ್ದು. ಒಂದು ವರ್ಷ ಎಷ್ಟು ಬೇಗ ಬೇಗ ಹೋಗತಿ ಅಂತಂದ್ರೆ ಡ್ರೆಸ್ ಚೇಂಜ್ ಮಾಡ್ಕೊಂಬಾ.
ಕೈಕಾಲು ಮುಖ ತಗೊಂಡು ಫ್ರೆಶ್ ಆಗಿ ಹ್ಞೂ ಬಾ. ಬಿಸಿಲು ಅಂದ್ರೆ ಬಿಸಿಲು ಐತೆ ಅದ್ರ. ಬರೀ ಸಾಕ್ಸ್ ತೆಗಿ ಅಪ್ಪಾಜಿ. ಸಾಕ್ಸು ತೊಗೊಳ್ಳೋಣ ಈ ವರ್ಷ ನಿನಗೆ.
ಬೇಡ.
ಇದು ಒಂದು ಜೊತೆ ಇನ್ನೊಂದು ಜೊತೆ ಐತಲ್ಲ, ಹೊಸದೈತಿ. ಇದು ಒಂದು ಜೊತೆ ಐತಿ, ಎರಡು ಜೊತೆ ಆತು.
ಬೇಡ ಅದಕ್ಕೆ.
ಅದು ಮತ್ತಿಲ್ಲಾಂದ್ರೆ ಆ ಅಂಗಡಿಗೆ ಹೋಗ್ಬೇಕಪ್ಪಾಜಿ. ಸುಮ್ಮನೆ ಸ್ಕೂಲ್ನಾಗ ಕೊಡೋ ಹೊತ್ನ್ಯಾಗ ತೊಗೊಂಬಿಡೋಣ, ಹೌದಿಲ್ಲ?
ಒಂದೈತ್ಲ.
ಅದು ಹೊಸದು ಒಂದೇ ಜೊತೆ ಐತಿ ಅಂದ್ರೂ ನಿಂಗೆ ಸಾಕ್ಸ್ ಭಾಳ ಬೇಕಲ್ಲಪ್ಪ, ಹೌದಿಲ್ಲ? ತೊಗೊಂಡ ಬಿಡೋಣತ್ತ. ಸಾಕ್ಸ್ ಅಂತ ಅವ್ನು ಜಗ್ಗಿ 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 ಲೂಸ್ ಮಾಡಿಬಿಡ್ತಾನೆ ರೀ. ಹಿಂಗಾಗಿ ಸಾಕ್ಸ್ ಎಷ್ಟು ಜೊತೆ ತೊಗೊಂಡ್ರು ಇವನಿಗೆ ನಮ್ಮ ಸಿದ್ದುಗ.
ನನಗೆ ಹೊಸ ವೈಟ್ ಶೂಸ್ ಬೇಕು.
ಹಾಂ, ವೈಟ್ ಶೂಸ್ ತೊಗೊಳಲ್ಲ. ಅಲ್ಲ, ಸ್ಕೂಲ್ನಾಗ ಸಿಗಲಿಲ್ಲಲ್ಲ, ಏನು ಮಾಡೋಣ, ತೊಗೊಳೋಣ ತಗೋ. ಈ ಸ್ಕೂಲ್ನಾಗ ಕೊಡ್ತಾರಲ್ಲ ಈಗ ಸ್ಕೂಲ್ನಾಗ. ವೆಂಡರ್ ಕಡೆಗೆ ಏನಾದ್ರು ಅಂದ್ರೆ ಲಾಸ್ಟ್ ಲಾಸ್ಟಿಗೆ ಸ್ಪೋರ್ಟ್ಸ್ ಡೇ ಎಲ್ಲ ಇದ್ವಲ್ಲ ರೀ, ಅವಾಗ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಲ್ಲ. ಏನಾಗ್ಬಿಟ್ಟಿತ್ತು ಅಂದರೆ ಒಂದು ವೈಟ್ ಪಿ ಟಿ ಶೂಸ್ ಹರಿದ್ಬಿಟ್ಟಿತ್ತು. ಸೊ ಹೀಗಾಗಿ ಲಾಸ್ಟು ವೆಂಡರ್ ಕಡೆಗೂ ಇರಲಿಲ್ಲ, ಏನೇನೋ ಆತದ, ಸೈಜು ಸಿಗಲಿಲ್ಲ, ಇವ್ನು ಇದೂ ಸಿಗಲಿಲ್ಲ. ಮತ್ತು ಲಾಸ್ಟ್ ಒಂದೇ ತಿಂಗಳಿತ್ತಲ್ಲ ಸ್ಕೂಲ್, ಹಿಂಗಾಗಿ ಒಂದು ಒಂದುವರೆ ತಿಂಗಳೇನೋ ಅಷ್ಟೇ ಇತ್ತು. ಹಿಂಗಾಗಿ ನಾನೇನು ಭಾಳ ತಲೆ ಕೆಡಿಸ್ಕೊಳ್ಳಿಲ್ಲ, ಹೋಗಲಿ ಬಿಡ ಅಂತಂದು ಹೇಳಿ. ಮತ್ತು ಸ್ಕೂಲ್ನಾಗೆಲ್ಲ ಕೇಳಿ ಎಲ್ಲ ಮಾಡಿ ನಡಿತೈತಿ ಒಂದು ತಿಂಗ್ಳು ಅಡ್ಜಸ್ಟ್ ಮಾಡಿರಿ ಅಂತಂದು ಹೇಳಿ ಹಿಂಗಾಗಿ ಸುಮ್ಮ ಬಿಟ್ಬಿಟ್ಟಿದ್ದೆ. ಈಗ ಮತ್ತೆ ತೊಗೋಬೇಕು ವೈಟ್ ಶೂಸು. ಇನ್ನು ಮಳೆಗಾಲದಾಗ ಶೂಸ್ ಅಂತೂ ಬೇಕೇ ಬೇಕಲ್ಲ ರೀ. ಎರಡು ಜೊತೆ ಶೂಸ್ ಇದ್ರೂ ಹಳೆಯವು ಒಂದು ಸ್ವಲ್ಪ ದಿನ ಹಾಕ್ಕೊಂಡು ಹೋಗ್ತಾನೆ, ಮತ್ತು ಹೊಸ ತೆಗಿಯೋಕ್ಕೂ ಅನುಕೂಲ ಆಕತಿ. ಮಳೆಗಾಲದಾಗ ಅಷ್ಟೇ ಒಂದು ಸ್ವಲ್ಪ ಭಾಳ ಅಂದರೆ ಭಾಳ ಗಲೀಜಾಗ್ತವೆ ಶೂಸು ಅವು ಅಂತಂದ್ರೆ. ಖರೆ ಹೇಳ್ಬೇಕಂದ್ರೆ ಹಾಳಾಗೋದು ಅವಾಗ ನೋಡಿರಿ ಹುಡುಗರು. ಬಾರಪ್ಪಾಜಿ, ಫ್ರೆಶ್ ಆಗಿ ಪಟ ಪಟ ಇಡ್ಲಿ ಇಟ್ಟಿನಿ. ಇಡ್ಲಿ ಅಂತ ನೋಡ್ರಿ ಈಗ. ಇಡ್ಲಿ ಚಟ್ನಿ ಚಟ್ನಿ ಸಾಂಬಾರು ಸಾಂಬಾರು. ಬೆಳಗಿನ ಟಿಫಿನಿಗೆ ಇಡ್ಲಿ ಚಟ್ನಿ ಕೊಟ್ಟು ಕಳ್ಸಿದ್ದೆ. ಏಳುವರೆಗೆ ಹೋಗ್ತಾನಲ್ಲ, ಹೆಂಗಂದ್ರು ಅಂದು ಧೀರಜನು ಲಘು ಹೋಗ್ತಾನಂತಂದು ಬೆಳಗಿನ ನಾನು ಚಟ್ನಿ ಸಾಂಬಾರು ಎಲ್ಲ ಮಾಡಿಬಿಟ್ಟಿದ್ದೆ. ನಾನು ಯೋಗ ಕ್ಲಾಸ್ ಹೋಗಿ ಹೋಗೋಷ್ಟೊತ್ತಿಗೆ ಇವ್ರದ್ದು ತಿನ್ನೋರಿಗೆ ಎಲ್ಲ ಬ್ರೇಕ್ಫಾಸ್ಟಿಗೆಲ್ಲ ನಾನೆಲ್ಲ ರೆಡಿ ಮಾಡಿಬಿಟ್ಟಿರ್ತೀನಿ. ಹಿಂದ್ಗೂಡ್ಲೆ ಹಂಗೆ ಪಲ್ಯನೂ ಆಗಿರ್ತೈತೆ ನಂದು, ಹೆಚ್ಚು ಕಡಿಮೆ ಎಲ್ಲ ಆಲ್ಮೋಸ್ಟ್ ಆಗೇ ಬಿಟ್ಟಿರ್ತೈತಿ. ಒಂದು ಏಯ್ಟಿ ಪರ್ಸೆಂಟ್ ಅಂತೂ ನನ್ನ ಕಿಚನ್ ಇದ್ದು ಮತ್ತು ಎಲ್ಲ ಕ್ಲೀನಿಂಗ್ ಕೆಲಸನೂ ಮುಗ್ದೇ ಹೋಗಿರ್ತೈತೆ ಯೋಗ ಕ್ಲಾಸಿಗೆ. ಒಂದೊಂದು ಸತಿ ಅಷ್ಟೇ ಬಿಟ್ಟಿರ್ತೀನಿ. ಸೊ ಹೀಗಾಗಿ ಬಂದ ತಕ್ಷಣ ಇಡ್ಲಿ ತಿನ್ನುವಂತೆ ಅಂತ ಹೇಳಿದೆ, ಹೀಗಾಗಿ ಇಡ್ಲಿ ಅಂತಂದು. ಸೊ ನೋಡೋಣ ಹೀಗೆ ಅವನಿಗೆ ಮತ್ತೆಲ್ಲ ಇಡ್ಲಿ ಅದು ಹಾಕಿ ಕೊಡ್ತೀನಿ. ಇವತ್ತಿನ ದಿನ ಹೆಂಗೆ ಹೋಗತ್ತೆ ಅಂತ ಮತ್ತೆ ಶೇರ್ ಮಾಡ್ಕೊತೀನಿ. ಜಸ್ಟ್ ವ್ಲಾಗ್ ಶುರು ಮಾಡಾಕತ್ತಿದ್ದೆ ನೋಡ್ರಿ. ಸಾಂಬಾರು ಬಿಸಿಗಿಡ್ಲೇನು ಬೇಡ? ಹಾಂ ಸಿದ್ದು, ಏ ಸಿದ್ದು, ಸಾಂಬಾರು ಬಿಸಿಗಿಡ್ಲಿ, ಸಾಂಬಾರು ಬಿಸಿಗಿಡ್ಲಿ, ಬಾ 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 ಬಾ. ಹಾಲು ಬಂದಿದ್ವಿ ಇವತ್ತು, ಹಾಲು ಕಾಸಿಟ್ಕೊಂಡು ಸ್ವಲ್ಪ ತಣ್ಣಗಾದು ಅಂದರೆ ಸಾಯಂಕಾಲ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಟೈಮ್ ಆಗಲೇ ಆರು ಗಂಟೆ ಆಯಿತು. ಇಲ್ಲಿ ನಾನು ಏನದು ವೆಜ್ ಪುಲಾವ್ ಮಾಡಾಕತ್ತೀನಿ ಸಿಂಪಲ್ಲಾಗಿ. ಮಸಾಲೆ ನಾನು ಇಲ್ಲೇ ಆಲ್ರೆಡಿ ಸಿದ್ದು ಹಾಲು ಕುಡ್ದು ಹೋಗ್ಯಾನ ನೋಡ್ರಿ, ಇಲ್ಲೇ ಇಟ್ಟು ಹೋಗ್ಯಾನ ಪಾತ್ರೆ. ಇಲ್ಲೇ ಮಸಾಲೆ ಎಲ್ಲ ರುಬ್ಕೊಂಡಿನಿ. ಹಸಿ ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಟೊಮೆಟೊ ಮತ್ತು ಗರಂ ಮಸಾಲ ಸ್ಪೈಸಸ್ ಹಾಕ್ಕೊಂಡೆಲ್ಲ ಮಸ್ತಾಗಿ ರುಬ್ಬಿ, ಪುದೀನ ಮತ್ತು ಇದು ಕೊತ್ತಂಬರಿ ಹಾಕ್ಕೊಂಡು ರುಬ್ಕೊಂಡು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿನಿ. ಇನ್ನು ಇಲ್ಲಿಷ್ಟು ಸಾಂಬಾರು ಉಳ್ದದ ನೋಡ್ರಿ. ಸಾಂಬಾರು ಇಟ್ಟು ಇಲ್ಲೇ ಪುಲಾವ್ ಮಾಡಾಕತ್ತೀನಿ. ಇನ್ನೂ ಒಂದು ಸ್ವಲ್ಪ ಇಷ್ಟು ಇಡ್ಲಿನೂ ಉಳ್ದಾವ ನೋಡ್ರಿ. ಸಿದ್ದು ಯಾಕ ಸ್ವಲ್ಪ ತಿಂದು ಹೋದ, ಬಿಸಿಲೆಲ್ಲ ಹಿಂಗಾಗಿ ತಿನ್ನಕ್ಕೆ ಆಗಂಗಿಲ್ಲ ಈ ಹುಡುಗರಿಗೆ ಜಾಸ್ತಿ. ಸೊ ಮಸ್ತಾಗಿ ಇದನ್ನ ಫ್ರೈ ಮಾಡಿಕೊಂಡು ಮತ್ತೆ ಇದೇನು ರುಬ್ಬಿಟ್ಕೊಂಡಿದ್ದೆಲ್ಲ ಮಸಾಲೆ ಹಾಕ್ಕೊಂಡು ಮತ್ತೆ ಫ್ರೈ ಮಾಡಿ ಅಕ್ಕಿ ತೊಳೆದು ಹಾಕ್ಬಿಟ್ನಿ ಅಂದ್ರೆ ಪುಲಾವ್ ರೆಡಿ ಆಕತಿ. ಸೊ ಇಲ್ಲೆಲ್ಲ ಮಸಾಲೆ ಹಾಕ್ಕೊಂಡು ನೋಡ್ರಿ. ಈಗ ಮತ್ತೊಂದು ಸತಿ ಎಲ್ಲ ತರಕಾರಿ ಫ್ರೈ ಮಾಡ್ಕೊಳಕತ್ತೀನಿ.
ಇನ್ನು ಒಂದು ಸೈಡು ನಂದು ಪಲಾವ್ನು ರೆಡಿ ಆಗಾಕತ್ತಿದ್ರೆ ಅಷ್ಟೊತ್ತಿಗೆ ಧೀರಜುನು ಬಂದ. ಬಂದ ತಕ್ಷಣ ಅವನು ಒಂದು ಸ್ವಲ್ಪ ಸ್ನಾನ ಮಾಡೇನೆ ಬಂದುಬಿಡ್ತಾರೆ. ಯಾಕಂದರೆ ಶೆಕೆ ಅಂದರೆ ಶೆಕೆ ಅಲ್ರಿ, ಫುಲ್ ಡೇ ಒಂಥರ ಟಯರ್ಡ್ ಆಗಿರ್ತಾನಲ್ಲ, ಬಂದ ತಕ್ಷಣ ಸ್ನಾನ ಮಾಡಿದಂದ್ರೆ ಫ್ರೆಶ್ ಆಕ್ಕನ. ಹಂಗೆ ಬಿಸಿ ಬಿಸಿ ಪಲಾವ್ನು ರೆಡಿ ಆಗಿತ್ತು. ನಾಲ್ಕು ಜನ ಪಲಾವ್ ತಿಂದ್ವಿ. ಹಂಗೆ ಒಂದು ಸ್ವಲ್ಪ ಕಿಚನ್ ಕ್ಲೀನು ಮಾಡಿಕೊಂಡೆ. ಇವೆರಡು ಬರ್ನರ್ ತೋರಿಸಿದ್ದಲ್ರಿ ನಿಮ್ಗೆ, ಗ್ಯಾಸಿಂದು, ಅದನ್ನ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಸೊ ಇವತ್ತಿನ ಸಿಂಪಲ್ ರೂಟೀನ್ ಇಷ್ಟಿತ್ತು ನೋಡಿರಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣಂತ್ರಿ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.